ದರ್ಶನ್ ಕೇಸ್ನಲ್ಲಿ ದೊಡ್ಡ ದೊಡ್ಡವರಿಗೆ ಕಾದಿದ್ಯಾ ಸಂಕಷ್ಟ. 40 ಜನರ ಫೋನ್ ನಂಬರ್ ಲಿಸ್ಟ್ ಮಾಡಿರೋ ಪೊಲೀಸರು ರೇಣುಕಾಸ್ವಾಮಿ ಕೊಲೆ ಸಂದರ್ಭದಲ್ಲಿ ಫೋನ್ ಮೇಲೆ ಫೋನ್ ಅನ್ನ ಮಾಡಿದ್ದಾರೆ. ಹಲವರಿಗೆ ಮಿಡ್ ನೈಟ್ ಫೋನ್ ಮಾಡಿದ ನಟ ದರ್ಶನ್. ಬಿಗ್ ಸ್ಟಾರ್ಗಳಿಗೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಕಾಲ್ ಅನ್ನ ಮಾಡಿದ್ರು. ಮಂತ್ರಿ, MLA, ಎಂಪಿಗಳಿಗೂ ಕರೆ ಮಾಡಿ ಸಹಾಯವನ್ನ ಕೇಳಿದ ನಟ ದರ್ಶನ್. ದರ್ಶನ್ಗೂ ಪದೇ ಪದೇ ಕಾಲ್ ಮಾಡಿದ ಆ ದೊಡ್ಡ ದೊಡ್ಡ ಮನುಷ್ಯರು. 4 ದಿನಗಳ ಕಾಲ ಲಿಸ್ಟ್ ಅನ್ನ, 4 ದಿನದ ಲಿಸ್ಟ್ ಅನ್ನ ತೆಗೆದು ಪಟ್ಟಿ ಮಾಡ್ಕೊಂಡಿದ್ದಾರೆ ಪೊಲೀಸರು. ಬರೋಬ್ಬರಿ 40 ದೊಡ್ಡ ದೊಡ್ಡವರಿಗೆ ಈ ವಾರವೇ ಪೊಲೀಸರು ನೋಟಿಸ್ ಅನ್ನ ಕಳಿಸ್ತಾರೆ. ದರ್ಶನ್ ಕಾಲ್ ಮಾಡಿದಾದ್ರು ಯಾಕೆ, ದರ್ಶನ್ ಮಾತಾಡಿದಾದ್ರು ಯಾಕೆ ನಿಮ್ಮ ಜೊತೆ, ದರ್ಶನ್ಗೆ ಪ್ರಭಾವಿಗಳು ಏನೇನು ಸಹಾಯ ಮಾಡಿದ್ರು ಎಲ್ಲವನ್ನ ಕೇಳಿ ನೋಟ್ ಮಾಡಲಿದ್ದಾರೆ ಪೊಲೀಸರು. ಮರ್ಡರ್ ನೈಟು ಹಲವರಿಗೆ ಗಂಟೆಗಟ್ಟಲೆ ಕರೆಯನ್ನ ಮಾಡಿದ್ರು ನಟ ದರ್ಶನ್. ಪ್ರತಿಯೊಬ್ಬರ ಜೊತೆಗೂ 40 ನಿಮಿಷದಿಂದ 1 ಗಂಟೆಗಳ ಕಾಲ ಚರ್ಚೆಯನ್ನ ಮಾಡಿದ್ರು. ಪದೇ ಪದೇ ಕಾಲ್ ಮಾಡಿದವರಿಗೆ ಪೊಲೀಸರಿಂದಲೇ ಸದ್ಯದಲ್ಲೇ ನೋಟಿಸ್ ಹೋಗುತ್ತೆ. ಹೀಗಾಗಿ ಮರ್ಡರ್ ಕೇಸ್ನಲ್ಲಿ ದರ್ಶನ್ ಜೊತೆ ಇರೋರಿಗೆಲ್ರಿಗೂ ಕೂಡ ಡವ ಡವ ಶುರುವಾಗಿದೆ. ನಾನು ಹೇಳಿಲ್ವಾ ಮೊದಲೇ ಹೇಳ್ದಂಗೆ, ಮರ್ಡರ್ ಯಾವಾಗ ನಡೀತು? ಜೂನ್ 8ಕ್ಕೆ, I think June 8. So June 8ರಿಂದ 11ನೇ ತಾರೀಕುವರೆಗೆ ಅಂತ ಹೇಳಿದ್ರೆ 4 ದಿನಗಳ ಕಾಲ. ಆ 4 ದಿನದಲ್ಲಿ ದರ್ಶನ್ ಅವರು ಯಾರ್ಯಾರನ್ನ ಸಂಪರ್ಕ ಮಾಡಿದ್ರು? ನಟ ನಟಿಯರನ್ನ ಸಂಪರ್ಕ ಮಾಡಿದ್ರ, ಸ್ಟಾರ್ ನಟರನ್ನ ಮಾಡಿದ್ರ, ಸ್ಟಾರ್ ನಟಿಯರನ್ನ ಮಾಡಿದ್ರ, ಸ್ಟಾರ್ ಪ್ರೊಡ್ಯೂಸರ್ಗಳನ್ನ ಮಾಡಿದ್ರ, ಡೈರೆಕ್ಟರ್ಗಳನ್ನ ಮಾಡಿದ್ರ? ನೀವು ಅನ್ಕೊಬೋದು ಇದಕ್ಕೂ ಆ ಕೇಸಿಗೂ ಸ್ಟಾರ್ ನಟ ನಟಿಯರು, ಪ್ರೊಡ್ಯೂಸರು, ಡೈರೆಕ್ಟರ್ಗೂ ಏನು ಸಂಬಂಧ ಅಂತ. ಸೊ ಅವರು ಕಾಲ್ ಲಿಸ್ಟ್ ಕೊಟ್ಟಂತಹವರು ನಿರ್ಮಾಪಕರ ಹತ್ರ, ಡೈರೆಕ್ಟರ್ ಹತ್ರ ಸಹಾಯವನ್ನ ಕೇಳಿರ್ಬೋದು, MLAಗಳ ಹತ್ರ ಸಹಾಯವನ್ನ ಕೇಳಿರ್ಬೋದು, MPಗಳಿಗೆ ಕರೆ ಮಾಡಿ ಸಹಾಯವನ್ನ ಮಾಡಿ ಅಂತ ಕೇಳಿರ್ಬೋದು, ಬಿಸ್ನೆಸ್ ಮ್ಯಾನ್ಗಳಿಗೆ ಕಾಲ್ ಮಾಡಿ ಸ್ವಲ್ಪ ಫಂಡಿಂಗ್ ಮಾಡಿ, ನಾನು ಈ ಥರ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ, ಫಂಡಿಂಗ್ ಕಷ್ಟ ಆಗ್ತಿದೆ ಮೇ ಬಿ ಕೇಳಿರ್ಬೋದು, ಗೊತ್ತಿಲ್ಲ. ಸೊ ಈ ಥರ ಎಲ್ಲ ಏನು ಸಹಾಯದ ಚರ್ಚೆಯನ್ನ ಮಾಡಿದ್ದಾರೆ. ಸೊ ಈ ಒಂದು ಏನು ಈ ಕೇಸಲ್ಲಿ 4 ದಿನಗಳ ಕಾಲ ಸಂಪರ್ಕವನ್ನ ಮಾಡಿದ್ರು. ಪದೇ ಪದೇ ಮಿಡ್ ನೈಟಲ್ಲಂತೂ ಜೂನ್ 8ನೇ ತಾರೀಕು ಮಿಡ್ ನೈಟಲ್ಲಂತೂ ಸಿಕ್ಕಾಬಟ್ಟೆ ಕಾಲನ್ನ ಮಾಡ್ಯಾರಂತೆ ನಟ ದರ್ಶನ್. ಪದೇ ಪದೇ ಯಾರಿಗೆ ಮಾಡಿದ್ರು ಅವರಿಗೆ ಮಾಡಿದ್ರಂತೆ. ಅವ್ರ ಹತ್ರನೇ 1ರಿಂದ 2 ಗಂಟೆಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರಂತೆ. ಮಿನಿಮಮ್ 40ರಿಂದ 1 ಗಂಟೆಗಳ ಕಾಲ ಯಾರ ಜೊತೆ ಮಾತಾಡಿದ್ರು, ಯಾವುದೇ ಸ್ಟಾರ್ ಆಗಿರ್ಬೋದು, ಯಾವುದೇ ನಟ ನಟಿ, MLAಗಳು, ಬಿಸ್ನೆಸ್ ಮ್ಯಾನ್, ಅವ್ರಿಗೆಲ್ರಿಗೂ ಕೂಡ ಇವಾಗ ನೋಟಿಸ್ ಹೋಗುತ್ತೆ. ಸೊ ನೋಟಿಸ್ ಹೋದ್ಮೇಲೆ ಏನ್ ಮಾಡ್ಬೇಕು, ನೆಕ್ಸ್ಟ್ ವೀಕ್ ಅವ್ರನ್ನ ಬರಕ್ ಹೇಳ್ತಾರೆ, ವಿಚಾರಣೆಯನ್ನ ಮಾಡ್ತಾರೆ. ಆ ವಿಚಾರಣೆಯಲ್ಲಿ ಕೇಳ್ತಾರೆ, ನಿಮಗೂ ಅವರಿಗೂ ಏನ್ ಸಂಬಂಧ, ನೀವ್ ಯಾಕೆ ಅವ್ರಿಗೆ ಕಾಲ್ ಮಾಡಿದ್ರಿ, ಅಷ್ಟೋ ತನಕ ಯಾಕೆ ಮಾತಾಡಿದ್ರಿ, ಇವ್ರು ಯಾಕೆ ಅಷ್ಟೋ ತನಕ ದರ್ಶನ್ ಅವ್ರು ಏನೇನು ಮಾತಾಡಿದ್ರು ನಿಮ್ ಜೊತೆ, ಆ ಒಂದು ಮಿಡ್ ನೈಟ್ ಅಲ್ಲಿ ಅಷ್ಟೊತ್ತು ಮಾತಾಡುವಂತಹದ್ದು ಏನಿತ್ತು, ಇದೆಲ್ಲವನ್ನ ಕೇಳ್ತಾರೆ. ಸೊ ಕೇಳಿ ಮುಂದಿನ ವಾರ ವಿಚಾರಣೆಗೆ ಕರೀತಾರೆ. ಸಾಲು ಸಾಲು ನೋಟಿಸ್ಗಳು ಹೋಗುತ್ತೆ. ಈಗ ಯಾರೆಲ್ಲ ಕಾಲ್ ಮಾಡಿದ್ರು ದರ್ಶನ್ ಅವ್ರಿಗೆ, ಅವ್ರಿಗೆಲ್ರಿಗೂ ಕೂಡ ಡವ ಡವ ಶುರುವಾಗಿದೆ.